ಸರ್ಕಾರಿ ಮೆಡಿಕಲ್ ಕಾಲೇಜ್ ಅಂತ ಹೇಳಿದ್ರೆ ಇವಾಗ ನಮ್ಮ ಪಿ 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 ಮಾಡೆಲ್ ಅಂದರೆ ಪಬ್ಲಿಕ್ ಪಾರ್ಟ್ನರ್ಶಿಪ್ ಪ್ರೋಗ್ರಾಮ್. ಈ ಪಬ್ಲಿಕ್ ಪಾರ್ಟ್ನರ್ಶಿಪ್ ಪ್ರೋಗ್ರಾಮಲ್ಲಿ ಏನಾಗುತ್ತೆ ಅಂದರೆ, ಇನ್ವೆಸ್ಟ್ಮೆಂಟು ಪ್ರೈವೇಟ್ ಅವ್ರು ಮಾಡಿದಾಗ ಸುಸಜ್ಜಿತವಾದಂಥ ಒಳ್ಳೆ ಕಟ್ಟಡ ಕಟ್ತಾರೆ, ಒಳ್ಳೆ ಚೆನ್ನಾಗಿ ಮಾಡ್ತಾರೆ, ಎಲ್ಲ ರೀತಿಯಾದಂಥ ಮೇಂಟೆನೆನ್ಸ್ ಮಾಡ್ತಾರೆ. ಅದಕ್ಕೆ ಅಂತ ಒಂದು ಡಿಪಾರ್ಟ್ಮೆಂಟ್ ಇಟ್ಕೊಂಡು ಮೇಂಟೈನ್ ಮಾಡ್ತಾರೆ. ಒಳ್ಳೆ ಹಾಸ್ಪಿಟ್ಲ್ ಆಗುತ್ತೆ, ಒಳ್ಳೆ ಮೇಂಟೆನೆನ್ಸ್ ಆಗುತ್ತೆ, ಒಳ್ಳೆ ಎಲ್ಲ ರೀತಿಯಾದಂಥ ಸರ್ಜನ್ಸು, ಹೆಚ್ಚು ಕಮ್ಮಿ ಅರವತ್ತು ಜನ ಸರ್ಜನ್ಸು ಆ ಹಾಸ್ಪಿಟ್ಲಿಗೆ ಬರ್ತಾರೆ. ಆದರೆ ನಮ್ಮ ಸರ್ಕಾರದ ಸವಲತ್ತುಗಳು ಯಾವುದೇ ಆಗಲಿ ಕೊರತೆ ಆಗೋದಿಲ್ಲ ಅದರಲ್ಲಿ. ಇವಾಗ ನಮ್ಮ ಎಸ್ ಎನ್ ಆರ್ ಹಾಸ್ಪಿಟಲ್ ಪ್ರೆಸೆಂಟ್ ಆಗಿ ನಡೀತಾ ಇದೆ, ಇದೆಲ್ಲ ನಡೀತಾ ಇದೆ, ಅದಕ್ಕಿಂತ ಹೆಚ್ಚಿಗೆ ನಡೀತಾ ಇದೆ. ಏನೋ ಪ್ರೈವೇಟೈಸೇಷನ್ ಆಗ್ಬಿಟ್ರೆ ಆಮೇಲೆ ದುಡ್ಡು ವಸೂಲಿ ಮಾಡ್ತಾರೆ ಅವರು ಅಂತ ವಸೂಲಿ ಮಾಡೋದಿಲ್ಲ. ಇವತ್ತು ಎಸ್ ಎನ್ ಆರ್ ಹಾಸ್ಪಿಟಲ್ ಯಾರ್ಯಾರಿಗೂ ಫ್ರೀ ಸಿಗ್ತಾ ಇದೆಯೋ ಅದು ಕಂಟಿನ್ಯೂ ಆಗುತ್ತೆ, ಅದು ಹಂಗೆ ಇರುತ್ತೆ. ಇವಾಗ B P L ration card, insurance ಇರೋರು, ಬಡವರು, ಇಂಥವ್ರಿಗೆ, ರೈತರಿಗೆ ಇವಾಗ ನಮ್ಮ ಎಲ್ಲ ಇದರಲ್ಲೂ ಸಿಗುತ್ತೆ. ಆದ್ರೆ ಅಲ್ಲಿ ಏನು ಅಂತಂದ್ರೆ ಪ್ರೈವೇಟ್ ಇದಾಗಿಂದ ಪ್ರೈವೇಟ್ ಆಗಿ ಯಾರಾದರೂ ಪೇಷಂಟ್ಸ್ ಬಂದಾಗ, ಈ ಫೆಸಿಲಿಟೀಸ್ ಇಲ್ಲದೇ ಇರೋರು ಬಂದಾಗ ಅವರು ಅದರಲ್ಲಿ ಬಿಲ್ಗಳಾಗುತ್ತೆ. ಇದಕ್ಕೆ ಯಾವುದು ಬಿಲ್ ಆಗೋದಿಲ್ಲ. ಆಮೇಲೆ ಮೂವತ್ತೆರಡು ವರ್ಷ ಆದಮೇಲೆ ನಮಗೆ ಬಿಟ್ಕೊಡ್ಬೇಕು, ಸರ್ಕಾರಕ್ಕೆ ವಾಪಸ್ಸು ಬಿಟ್ಕೊಡ್ಬೇಕಾಗ್ತದೆ. ಆದ್ರಿಂದ ನನಗೆ ಗೊತ್ತಿರೋ ಪ್ರಕಾರವಾಗಿ ಇದು ಒಳ್ಳೆ ಪ್ರಾಜೆಕ್ಟ್, ಇದು ಒಳ್ಳೆ ಪ್ರಾಜೆಕ್ಟ್, ಒಳ್ಳೆ ಮೇಂಟೆನೆನ್ಸ್ ಆಗುತ್ತೆ. ನಮ್ಮ ಐಡಿಯಾ ಎಲ್ಲ ತುಂಬ ಇದೆ ಇದ್ರ ಮೇಲೆ, ತುಂಬ ಐಡಿಯಾಗಳು ತುಂಬ ಆಲ್ರೆಡಿ ಸಜ್ಜೆ ಮಾಡ್ಕೊಂಡು ತುಂಬ ಐಡಿಯಾಗಳು ಇಟ್ಕೊಂಡಿದ್ದೀವಿ ಇದ್ರ ಮೇಲೆ. ಖಂಡಿತವಾಗ್ಲೂ ಒಳ್ಳೆ ಹಾಸ್ಪಿಟ್ಲ್ ಆಗುತ್ತೆ. ಇದರಲ್ಲಿ ನೀವು ಹೇಳಿದ್ರೆ ಆಮೇಲೆ ಅವ್ರಿಗೂ ಸೀಟು ಭಾಗ ಹೋಗುತ್ತೆ ಅಂತ, ಸರ್ಕಾರನ ಬಿಟ್ಟು ಅವರು ಒಂದು ಸೀಟು ಯಾರಿಗೂ ಕೊಡಕ್ಕೆ ಆಗೋದಿಲ್ಲ.
ಸರ್, ನೀವು ಹೇಳಿದ್ರಲ್ಲ ಸರ್, ಜಾಯಿಂಟ್ ವೆಂಚರ್ ಅಲ್ಲಿ ಫಿಫ್ಟಿ ಫಿಫ್ಟಿ ಕೇಳಿ ಸರ್ ನೀವು.
ಇಲ್ಲ ಇಲ್ಲ ಆದ್ರೂ ಸರ್ಕಾರನೇ ಅವ್ರಿಗೆ ಅಲರ್ಟ್ ಮಾಡುತ್ತೆ, ಸರ್ಕಾರನೇ ಅಲರ್ಟ್ ಮಾಡಿ ನೀವು ಫೋನ್ ಆದ್ರೂ ತಗೊಳಕ್ ಆಗೋದಿಲ್ಲ.
ಅಲಾಟ್ ಮಾಡೋದು ಸರ್ಕಾರನೇ ಫೀಸ್ ಫಿಕ್ಸ್ ಮಾಡೋದು,
ನಾವು ಓನರ್ ಅಲ್ಲ, ನೀಟ್ ಎಕ್ಸಾಮ್ ಎಕ್ಸಾಮ್ ಮೂಲಕ
ಹೌದು, ಎಕ್ಸಾಮ್ ಮಾಡಬೇಕು, ಎಕ್ಸಾಮ್ ಅಲ್ಲೇ ಬರಬೇಕು. ಎಕ್ಸಾಮ್ ಅಲ್ಲಿ ಫ್ರೀ ಸೀಟ್ ಫ್ರೀ ಸೀಟ್ ಆಗುತ್ತೆ ಸರ್. ಪೇಮೆಂಟ್ ಶೀಟ್ ಅಂತ ಬರುತ್ತೆ, ಪೇಮೆಂಟ್ ಶೀಟ್ ಬರುತ್ತೆ, ಸರ್ಕಾರದಲ್ಲೇ ಪೇಮೆಂಟ್ ಶೀಟ್ ಬರುತ್ತೆ, ಮ್ಯಾನೇಜ್ಮೆಂಟ್ ಶೀಟ್.
ಮ್ಯಾನೇಜ್ಮೆಂಟ್ ಸೀಟ್
ಸರ್ಕಾರದವರು ಪೇಮೆಂಟ್.
ಹೌದು, ಸರ್ಕಾರದಲ್ಲೇ. ಆ ಸರ್ಕಾರನೇ ಡಿಕ್ಲೇರ್ ಮಾಡುತ್ತೆ, ಇಷ್ಟು ಪೇಮೆಂಟ್ ಕಟ್ಟು, ಈ ಕಾಲೇಜಲ್ಲಿ ಸೀಟ್ ತಗೋ ನೀನು ಅಂತ. ಆ ಪೇಮೆಂಟ್ ಅವ್ರಿಗೆ ಹೋಗುತ್ತೆ ಅಷ್ಟೇ ಬಿಟ್ರೆ ಸರ್ಕಾರ ಬಿಟ್ಟು ಇವ್ರು ಯಾರು ಏನು ಮಾಡೋಕ್ಕಾಗೋದಿಲ್ಲ.
ಪೇಮೆಂಟ್ ಶೀಟ್ ಎಲ್ಲ ಅವ್ರಿಗೆ.
ಹೌದು,
ಅಲ್ಲ, ಈವನ್ ಮ್ಯಾನೇಜ್ಮೆಂಟ್ ಸೀಟ್ ಆಲ್ಸೋ ಸರ್ಕಾರನೇ ತೀರ್ಮಾನ ಮಾಡಿ ಕೊಡೋದು.
ಸರ್ಕಾರನೇ ತೀರ್ಮಾನ ಮಾಡಬೇಕು, ಸರ್ಕಾರನೇ ತೀರ್ಮಾನ ಮಾಡಬೇಕು ಈ ರೀತಿಯಲ್ಲಿ.